ಚಾನಲ್ ಟೈಟಲ್ ತಮ್ಮನೇಲಿ ನೋಡಿ ನಿಮ್ಗೆ ಗೊತ್ತಾಗಿರುತ್ತೆ ಇವತ್ತಿನ ಟಾಪಿಕ್ ಏನು ಅಂತ. ಸೊ ಈ ಮಂತು ಟ್ವೆಂಟಿ ತರ್ಡಿಂದ FLIPKART ಮತ್ತು AMAZON ನಲ್ಲಿ GREATINDIANFESTIVAL ಸ್ಟಾರ್ಟ್ ಆಗ್ತಾ ಇದೆ. ಸೊ ಇದೇ ಕಾರಣಕ್ಕೆ ಕಂಪ್ನಿಯವರು ಮೀನ್ಸ್ FLIPKART AMAZON ಅವರು so famous celebrities, cricket stars, YouTubers, content ಕ್ರಿಯೇಟರ್ಸ್ಗೆ ಕೋಟಿ ಕೋಟಿ ರೂಪಾಯಿ ಕೊಟ್ಟು ತುಂಬ ಅಂದರೆ ತುಂಬಾ ಹೈಪ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಅಡ್ವರ್ಟೈಸ್ಮೆಂಟು, ಪ್ರಮೋಷನ್ಸು ತುಂಬ ಅಂದರೆ ತುಂಬಾ ಕ್ರಿಯೇಟ್ ಹೈಪ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಜನರನ್ನ ಬಕ್ರ ಮಾಡೋದಕ್ಕೆ. ಈ ಸೇಲಲ್ಲಿ ತುಂಬ ಅಂದರೆ ಈ ಸೇಲಲ್ಲಿ ತುಂಬ ಮೀನ್ಸ್ ಈ ಸೇಲಲ್ಲಿ ಹೈಪ್ ಕ್ರಿಯೇಟ್ ಆಗಿರೋದು ಒಂದೇ ಒಂದು, that is mobile. ಮೊಬೈಲ್ಗಳಿಗೆ ತುಂಬ ಅಂದರೆ ತುಂಬಾ ಇದರಲ್ಲಿ ಹೈಪ್ ಇದೆ. ಸೊ ಇದರಲ್ಲಿ ಎರಡು ಥರ ಬರುತ್ತೆ, ಒಂದು ಆ್ಯಂಡ್ರಾಯ್ಡ್ ಮೊಬೈಲು, ಇನ್ನೊಂದು iPhone means iPhone Apple mobile. So ಆ್ಯಂಡ್ರಾಯ್ಡ್ಗೆ ನಾನು ಸಪ್ರೇಟು ಇನ್ನೊಂದು ವಿಡಿಯೋ ಮಾಡ್ತೀನಿ ಯಾವ ಮೊಬೈಲ್ನ ಕನ್ಸಿಡರ್ ಮಾಡಬೇಕು ಅಂತ. ಸೊ ಇವಾಗ ಇನ್ನು IPHONE ಡಿವೈಸಸ್ಗೆ ಬಂದರೆ ಯಾವುದನ್ನು ಕನ್ಸಿಡರ್ ಮಾಡಬೇಕು, ಲೈಕ್ ಫೋರ್ಟೀನ್, ಫಿಫ್ಟೀನ್, ಸಿಕ್ಸ್ಟೀನ್ ಇದೆ ಮತ್ತು ರೀಸೆಂಟಾಗಿ ಬಂದರೆ ಸೆವೆಂಟೀನ್ ಇದೆ. ಸೊ ಇದ್ರಲ್ಲಿ ಯಾವುದನ್ನು ಪರ್ಚೇಸ್ ಮಾಡಿದ್ರೆ ನಮಗೆ ವರ್ತಿದೆ, ಸೊ ನಮ್ಮ ಅಮೌ ಮೀನ್ಸ್ ನಮ್ಮ ಜೇಬ್ ಖಾಲಿ ಆಗಲ್ಲ ಅನ್ನೋದಕ್ಕೆ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಮತ್ತೊಂದೇನು ವಿಷಯ ಅಂತ ಹೇಳಿದ್ರೆ, ಸೊ ನೀವೇನು ಇವಾಗೇನು ಪರ್ಚೇಸ್ ಮಾಡೋಕ್ಕೆ ಹೋಗ್ತೀರೋ ಗೊತ್ತಾ, ಈ ಇದರಲ್ಲಿ ನಿಮಗೆ ಅರೌಂಡು ಟ್ವೆಲ್ ಓ ಕ್ಲಾಕಿಗೆ ಮೀನ್ಸ್ ಟ್ವೆಂಟಿ ತರ್ ಇಪ್ಪತ್ತ ಮೂರನೇ ತಾರೀಕು ಹನ್ನೆರಡು ಗಂಟೆಗೆ ಸೇಲ್ ಸ್ಟಾರ್ಟ್ ಆಗುತ್ತೆ. ನಿಮಗೆ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಸೇಲ್ ಸ್ಟಾರ್ಟ್ ಆಗುತ್ತೆ. ಸೊ ನೀವು ಸೇಲ್ ಸ್ಟಾರ್ಟ್ ಆಗಿದ್ದು ಒನ್ ಅವರ್ ಎರಡು ಅವರ್ ಮಾತ್ರ ಅವ್ರು ತೋರಿಸ್ಕೊಟ್ಟಿರ್ತಕ್ಕಂಥ ಆಫರ್ ಮಾತ್ರ ಅಷ್ಟು ಅಷ್ಟಕ್ಕೆ ಮಾತ್ರ ಬರುತ್ತೆ. ಸೊ ಮೀನ್ಸ್ ಹನ್ನೆರಡು ಗಂಟೆ ಸೇಲ್ ಸ್ಟಾರ್ಟ್ ಆಗಿದೆ ಅಂತ ಹೇಳಿದ್ರೆ ಒಂದೂವರೆ ಇಲ್ಲ ಎರಡು ಗಂಟೆ ಮ್ಯಾಕ್ಸಿಮಮ್ ತ್ರೀ ಅವರ್ಸ್ ಮಾತ್ರ ಇರುತ್ತೆ. ಸೊ ನಾನು ಬೆಳಗ್ಗೆ ಎದ್ದು ಆರೂವರೆಗೆ ಸೆವೆನ್ ಓ ಕ್ಲಾಕು ನಾನು ಪರ್ಚೇಸ್ ಮಾಡ್ತೀನಿ ಅಂದರೆ ಅವ್ರು ಕೊಟ್ಟಿರ್ತಕ್ಕಂಥ ಪ್ರೈಸೇ ಇರೋದಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಡಿಮ್ಯಾಂಡು ಜಾಸ್ತಿ ಆದಂಗಿಲ್ಲ, ನಿಮಗೆ ಪ್ರೈಸು ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್ ಆಲ್ರೆಡಿ ನಿಮಗೆ ಡಿಸ್ಕ್ಲೇಮರ್ ಕೊಡ್ತಾ ಇದ್ದೀನಿ, ನಾನು ಇವಾಗ ಹೇಳ್ತಾ ಇರ್ತಕ್ಕಂಥ ಪ್ರೈಸು ಅವ್ರೇನು ಅವ್ರ ಅಪ್ಲಿಕೇಶನಲ್ಲಿ ಶೋ ಮಾಡಿರ್ತಾರಲ್ವ ಆ ಪ್ರೈಸನ್ನು ಮಾತ್ರ ನಾನು ನಿಮಗೆ ಇದರಲ್ಲಿ ಹೇಳ್ತಾ ಇರೋದು. ಸೊ ಅದು ಕೂಡ ನೀವು ಎಷ್ಟು ಬೇಗ ತೊಗೊತಿರೋ ಸೇಲ್ ಸ್ಟಾರ್ಟ್ ಆಗಿದ್ಮೇಲೆ ಅಷ್ಟು ಬೇಗ ಕೂಡ ನಿಮಗೆ ಒಳ್ಳೇದು. ವಿಡಿಯೋನ ಫುಲ್ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋಕ್ಕಂತೂ ಹೋಗಬೇಡಿ. ಏನಕ್ಕೆ ಅಂತ ಹೇಳಿದ್ರೆ ಸೊ ಫೋರ್ಟೀನ್, ಫಿಫ್ಟೀನ್, ಸಿಕ್ಸ್ಟೀನ್ ಮತ್ತು ಸೆವೆಂಟೀನಲ್ಲಿ ನಿಮಗೆ ಯಾವ್ಯಾವ ವೇರಿಯಂಟು, ಸೊ ಯಾವ್ಯಾವ ಫೀಚರ್ಸ್ ಇದೆ ಸೊ ಅನ್ನೋದು ನಮ್ಗೆ ಫುಲ್ ಇನ್ ಡೀಟೇಲ್ ಆಗಿ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಮೇ ಬಿ ನಿಮ್ಗೆ ಇದು ವರ್ತ್ಫುಲ್ಲು ಆಗುತ್ತೆ ಅಂತ ಅಂದ್ಬಿಟ್ಟು ಭಾವಿಸ್ತೀನಿ. ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡೋಕ್ಕಂತೂ ಹೋಗ್ಬೇಡಿ, ತುಂಬ ಯೂಸ್ಫುಲ್ ಆಗುತ್ತೆ. ಜೊತೆಗೆ ನೀವು ಫುಲ್ ಎಂಡುವರೆಗೂ ನೋಡಿದ್ದೀರ ಅಂದರೆ ನಿಮಗೊಂದು ಕ್ಲಾರಿಟಿ ಬರುತ್ತೆ ನಾನು ಯಾವ ಮೊಬೈಲ್ ಪ್ರಿಫರ್ ಮಾಡಬೇಕು ಅಂತ ಅಂದ್ಬಿಟ್ಟು. ಸೊ ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ Manji Tech YouTube Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಏನಾದ್ರು ಇಷ್ಟ ಆದರೆ ಲೈಕು ಮತ್ತು ಶೇರ್ ಮಾಡಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. FLIPKART ಅವರು ತಮ್ಮ ಆಫರ್ ಚಾರ್ಟಲ್ಲಿ ತೋರಿಸಿರೋ ಪ್ರಕಾರ APPLE fourteen ಬಂದು ನಿಮಗೆ ತರ್ಟಿ ನೈನ್ ತೌಸಂಡ್ ನೈನ್ ನೈಂಟಿ ನೈನ್ಗೆ ಸಿಗ್ತಾ ಇದೆ. ಸೊ ಬಟ್ AMAZON ಅವರು ಫಿಫ್ಟೀನ್, ಯಾಕಂದರೆ ಫಿಫ್ಟ್ IPhone ಫಿಫ್ಟೀನ್ದು ಪ್ರೈಸ್ ಇನ್ನೂ ರಿವೀಲ್ ಮಾಡಿಲ್ಲ AMAZON. ಏನಕ್ಕೆ ಅಂತ ಹೇಳಿದ್ರೆ IPhone ಫಿಫ್ಟೀನು ಎಕ್ಸ್ಕ್ಲೂಸಿವ್ ಆಗಿ ನಿಮಗೆ AMAZON ಲ್ಲಿ ಸಿಗ್ತಾ ಇರೋದ್ರಿಂದ ಅವ್ರನ್ನ ರಿವೀಲ್ ಮಾಡಿಲ್ಲ. ಈ ಮಂತ್ ಸೆವೆಂಟೀನ್ಗೆ ರಿವೀಲ್ ಮಾಡ್ತಾರೆ. ಬಟ್ ಆ್ಯಸ್ ಪರ್ ಸೋರ್ಸ್ ಪ್ರಕಾರ ಏನು ಬರ್ತಾ ಇದೆ ಅಂತ ಹೇಳಿದ್ರೆ ಅರೌಂಡು ಫಾರ್ಟಿ ಫೈವ್ ತೌಸಂಡ್ಗೆ ನಿಮಗೆ IPhone fifteen ಬರ್ಬೋದು ಅಂತ ಅಂದ್ಬಿಟ್ಟು ರೂಮರ್ಸ್ ಇದೆ. ಸೊ ಇನ್ನು IPhone ಸಿಕ್ಸ್ಟೀನು ನೋಡೋಕೆ ಹೋಯ್ತು ಅಂತ ಹೇಳಿದ್ರೆ fifty one thousand nine ninety ನೈನ್ಗೆ ಸಿಗ್ತಾ ಇದೆ. ಬಟ್ ಅದೇ ನಿಮ್ಮ ಹತ್ರ ಏನಾದರೂ FLIPKART ಆ್ಯಕ್ಸಿಸ್ ಕ್ರೆಡಿಟ್ ಕಾರ್ಡ್ ಏನಾದ್ರು ಇದೆ ಅಂತ ಹೇಳಿದ್ರೆ ಅಂಡರ್ ಫಿಫ್ಟಿ ತೌಸಂಡ್ಗೆ ಬರೋ ಚಾನ್ಸಸ್ ಎಲ್ಲನೂ ಇದೆ. ಅಂಡರ್ ಫಿಫ್ಟಿ ತೌಸಂಡ್ ಅಂತ ಹೇಳಿದ್ರೆ forty eight thousand three hundred and ninety nine ರುಪೀಸ್ಗೆ ಬರೋ ಚಾನ್ಸಸ್ ತುಂಬಾ ಇದೆ. ಅದು ಹೇಗೆ ಅಂತ ಅಂದ್ಬಿಟ್ಟು ನಾನು ನಿಮಗೆ ಚಾರ್ಟ್ ಹಾಕ್ತೀನಿ, ನೀವು ಚಾರ್ಟಲ್ಲಿ ಬೇಕಾದ್ರೆ ಕನ್ಸಿಡರ್ ಮಾಡ್ಕೊಬೋದು. ಈ ಸಲ ಪ್ರೋ ಮಾಡಲಲ್ಲೂ ಕೂಡ ನಿಮಗೆ ತುಂಬ ಅಂದರೆ ತುಂಬಾ ಆಫರ್ ಬಿಟ್ಟಿದ್ದಾರೆ compare to last year. So last year ನಮಗೆ ಪ್ರೋ ಮಾಡೆಲಲ್ಲಿ ಯಾವ ಆಫರು ಇರಲಿಲ್ಲ ನಿಮಗೆ, ಬಟ್ ಈ ಇಯರ್ ನಮಗೆ ಆಫರ್ ಬಿಟ್ಟಿದ್ದಾರೆ. ಸೊ IPhone sixteen Pro ನೋಡ್ತೀರಾ ಅಂತ ಹೇಳಿದ್ರೆ ಅರೌಂಡ್ ಸೆವೆಂಟಿ ತೌಸಂಡ್ಗೆ ಬಿಟ್ಟಿದ್ದಾರೆ, sixty nine thousand triple nine. So max ನಿಮಗೆ ಏಯ್ಟಿ ನೈನ್ ತೌಸಂಡ್ ಟ್ರಿಪಲ್ ನೈನ್ಗೆ ಬಿಟ್ಟಿದ್ದಾರೆ. ಇದು ಒಳ್ಳೆ ಆಫರ್ ಅಂತಲೇ ಹೇಳ್ಬೋದು, ಮಿಸ್ ಮಾಡ್ಕೊಳ್ಳೋದಕ್ಕಂತ ಹೋಗಬೇಡಿ. ಸೊ ಇಷ್ಟೊತ್ತು ಹೇಳಿದ್ದಾರೆ ನಿಮಗೆ base variant one twenty eight G B variant. So ಇದರ ಒಳ್ಳೆ ಆಫರ್ ಅಂತಲೇ ಹೇಳ್ಬೋದು. ಸಿಕ್ಸ್ಟೀನ್ ಪ್ರೋ ಬಂದು sixty nine nine ninety nine ಇದೆ. ಮ್ಯಾಕ್ಸ್ ಬಂದು ನಮಗೆ ಅಂಡರ್ ನೈಂಟಿ ತೌಸಂಡ್ ಸಿಗ್ತಾ ಇದೆ, ಒಳ್ಳೆ ಆಫರ್ ಅಂತಲೇ ಹೇಳ್ಬೋದು. ಸೊ ಮತ್ತು ಇನ್ನು ಫಿಫ್ಟೀನ್ ಮತ್ತು ಫಿಫ್ಟೀನ್ ಪ್ರೋ ಮ್ಯಾಕ್ಸಲ್ಲಿ ನಮಗೆ ಸೊ ಇದೇನಂದರೆ ತುಂಬ ಹಾಟ್ ಸೇಲ್ಸ್ ಆಗಿರೋದ್ರಿಂದ ನೀವು ಎಷ್ಟು ಬೇಗ ಬೈ ಮಾಡ್ತೀರೋ ಗೊತ್ತಾ, ಅಷ್ಟು ಬೇಗನೂ ಒಳ್ಳೆಯದು. ಸೊ ಇವಾಗ ಬರ್ತಕ್ಕಂಥ ಮೇನ್ ಕ್ವಶನ್ ಬಂದುಬಿಟ್ಟು ಸಿಕ್ಸ್ಟೀನ್ ಪ್ರೋನ ನಾನು ಪರ್ಚೇಸ್ ಮಾಡಬೇಕಾ ಅಥವಾ ರೀಸೆಂಟಾಗಿ means last four days back launch ಆಗಿರ್ತಕ್ಕಂಥ ಸೆವೆಂಟೀನ್ ಮೊಬೈಲ್ನ ನಾನು ಪರ್ಚೇಸ್ ಮಾಡಬೇಕಾ ಅಂತಂತ ಅಂದ್ಬಿಟ್ಟು. ಸೊ ಸೆವೆಂಟೀನ್ತ್ ಇವಾಗ ಬರ್ತಕ್ಕಂಥ ಮೇನ್ ಕ್ವಶನ್ ಬಂದುಬಿಟ್ಟು ನಾನು ಸಿಕ್ಸ್ಟೀನ್ ಪ್ರೋನ ಪರ್ಚೇಸ್ ಮಾಡಬೇಕಾ ಅಥವಾ ಸೆವೆಂಟೀನ್ ಸೀರೀಸ್ನ ಪರ್ಚೇಸ್ ಮಾಡಬೇಕಾ ಅಂತ, ಮೀನ್ಸ್ ಸೆವೆಂಟೀನ್ ಬೇಸ್ ಮಾಡೆಲ್ಲ ಪರ್ಚೇಸ್ ಮಾಡಬೇಕಾ ಅಂತ. ಸೊ ನಿಮಗೆ ಸೆವೆಂಟೀನ್ಸ್ IPHONE seventeen ನೋಡೋಕೆ ಹೋಯ್ತು ಅಂತ ಹೇಳಿದ್ರೆ ಏಯ್ಟಿ ಟೂ ತೌಸಂಡ್ ನೈನ್ ಹಂಡ್ರೆಡ್ಗೆ ಅದು ಇಂಡಿಯಾದಲ್ಲಿ ಲಾಂಚ್ ಆಗಿದೆ. ಬಟ್ ನಮಗೆ ಸಿಕ್ಸ್ಟೀನ್ ಪ್ರೋ ನೋಡೋಕೆ ಹೋಯ್ತು ಅಂತ ಹೇಳಿದ್ರೆ ಅರೌಂಡ್ ಸೆವೆಂಟಿ ತೌಸಂಡ್ಗೆ ಲಾಂಚ್ ಆಗ ಮೀನ್ಸ್ ಸೆವೆಂಟೀನ್ ಪ್ರೋ ನೋಡೋಕೆ ಹೋಯ್ತು ಅಂತೇಳಿದ್ರೆ ನಮಗೆ ಸೆವೆಂಟಿ ತೌಸಂಡ್ಗೆ ಈ ಮೊಬೈಲು ಅವೈಲಬಲ್ ಇದು. ಈ ಕ್ವಶನ್ ಏನಾದರೂ ನನಗೆ ನಾನೇ ಕೇಳ್ಕೊಂಡ್ರೆ ಅಥವಾ ನೀವೇ ನನ್ನ ನನ್ನ ಏನಾದ್ರು ಕೇಳಿದ್ರೆ ನೀನು ಯಾವ ಪರ್ಚೇಸ್ ಮಾಡ್ತೀನಿ ಅಂತ ಕೇಳಿದ್ರೆ ನಾನು ಸಿಕ್ಸ್ಟೀನ್ ಪ್ರೋ ಮಾಡೆಲ್ನೇ ನಾನು ಚೂಸ್ ಮಾಡ್ತೀನಿ. ಸೊ ಏನಕ್ಕೆ ಅಂತ ಹೇಳಿದ್ರೆ ಪ್ರೋ ಸೀರೀಸಲ್ಲಿ ನಮಗೆ ಯಾವತ್ತೇ ಆಗಲಿ ನಮಗೆ ಜಾಸ್ತಿ ಫೀಚರ್ಸ್ನ ಕೊಟ್ಟಿರ್ತಾರೆ, ಅಡ್ವಾಂಟೇಜಸ್ನ ಕೊಟ್ಟಿರ್ತಾರೆ ಕಂಪೇರ್ ಟು ಬೇಸ್ ಮಾಡಲು.
ಸೊ ಇಲ್ಲಿ ಏನು ಅಂತ ಹೇಳಿದ್ರೆ, ಯಾವಾಗಲೂ ಸಿಕ್ಸ್ಟೀನ್ ಪ್ರೋ ಮಾಡೆಲ್ ನಮಗೆ ತುಂಬ ಅಂದರೆ ತುಂಬಾ ಫೀಚರ್ಸ್ ಮತ್ತು ಅಡ್ವಾಂಟೇಜಸ್ನ ಕೊಟ್ಟಿರ್ತಾರೆ ಕಂಪೇರ್ ಟು ಬೇಸ್ ಮಾಡೆಲಲ್ಲಿ. ಫಾರ್ ಎಕ್ಸಾಂಪಲ್ ನೀವು ನೋಡ್ಕೊಳ್ಳೋ ಫಾರ್ ಎಕ್ಸಾಂಪಲ್ ನೀವು ನೋಡ್ಕೊಳ್ಳೋಕೆ ಹೋಯ್ತು ಅಂತ ಹೇಳಿದ್ರೆ, ಬಿಲ್ಡ್ ಕ್ವಾಲಿಟಿ ಬಿಲ್ಡ್ ಕ್ವಾಲಿಟಿ ನಮ್ಗೆ ನೋಡ್ಕೊಳ್ಳೋಕೆ ಹೋಯ್ತು ಅಂತ ಹೇಳಿದ್ರೆ, ಟೈಟಾನಿಯಮ್ನ ಕೊಟ್ಟಿರ್ತಾರೆ ನಮ್ಗೆ ಅಲ್ಯೂಮಿನಿಯಮ್ ಅಂತ. ಸೊ ಟೈಟಾನಿಯಮ್ ನಮಗೆ ಡ್ಯೂರಬಲ್ ಜಾಸ್ತಿ ಇರುತ್ತೆ. ಬಟ್ ನಮಗೆ ಬೇಸ್ ಮಾಡಲ್ ಏನು ಕೊಟ್ಟಿರ್ತಾರೆ ಅಂತ ಹೇಳಿದ್ರೆ, ಅಲ್ಯೂಮಿನಿಯಂ ಕೊಟ್ಟಿರ್ತಾರೆ, ಅಲ್ಯೂಮಿನಿಯಂ ಫ್ರೇಮು. ಸೊ ಅಷ್ಟು ಚೆನ್ನಾಗಿ ನಮಗೆ ಅದರ ಬಿಲ್ಡ್ ಕ್ವಾಲಿಟಿ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಸಿಕ್ಸ್ಟೀನ್ ಪ್ರೋ ನೋಡೋಕೆ ಹೋಯ್ತು ಅಂತಂದರೆ ನಮಗೆ ಟೆಲಿಫೋಟೋ ಲೆನ್ಸ್ ಇದೆ. ಇದು ಇರೋದ್ರಿಂದ ನಮಗೆ ಕ್ಯಾಮ್ರಾ ಕ್ವಾಲಿಟಿ ಕ್ಲಾರಿಟಿ ಚೆನ್ನಾಗಿ ಸಿಗುತ್ತೆ. ಬಟ್ ಅದೇ ನಾವು ಸೆವೆಂಟೀನ್ ಸಿ ಸೆವೆಂಟೀನ್ ಮೊಬೈಲ್ ನೋಡೋಕೆ ಹೋಯ್ತು ಅಂತ ಹೇಳಿದ್ರೆ, ನಾನ್ ಪ್ರೋ, ಬಟ್ ಇದ್ರಲ್ಲಿ ನಮ್ಗೆ ಯಾವುದೇ ರೀತಿಯ ಟೆಲಿಫೋಟೋ ಲೆನ್ಸು ಸಿಗೋದಿಲ್ಲ. ಸೊ ಇನ್ನು ಪ್ರೋ ವರ್ಷನ್ ನೋಡೋಕೆ ಹೋಯ್ತು ಅಂತ ಹೇಳಿದ್ರೆ, ಫೋರ್ ಕೆದಲ್ಲಿ ನಾವು ಶೂಟ್ ಮಾಡ್ಬೋದು one twenty F P S. But seventeen ಇದ್ರಲ್ಲಿ ಏನಾಗುತ್ತೆ, ಇದ್ರಲ್ಲಿ ಯಾವುದೇ ರೀತಿಯ ನಮಗೆ ಫೋರ್ ಕೆದು ಎಫ್ ಪಿ ಎಸ್ ಸಿಗೋದಿಲ್ಲ. ಇನ್ನು ಮೈಕ್ ಕ್ವಾಲಿಟಿ, ಇನ್ನು ಮೇನು ಪ್ರೊಸೆಸರ್ ಬರೋ ಥರ ಆಯಿತು ಅಂತ ಹೇಳಿದ್ರೆ, ಸಿಕ್ಸ್ಟೀನ್ ಪ್ರೋಲೆ ನಿಮಗೆ ಎ ಏಯ್ಟೀನ್ ಪ್ರೊಸೆಸರ್ನ ಯೂಸ್ ಮಾಡಿದ್ದಾರೆ. ಸೊ ಇದನ್ನ ಕಡಿಮೆ ಪ್ರೊಸೆಸರ್ ಅಂತ ಅಂದ್ಬಿಟ್ಟು ನೀವೇನು ಅನ್ಕೊಂಬೇಡಿ. ಬಟ್ ನೀವು ಅನ್ಕೊಬೋದು ಎ ನೈನ್ಟೀನ್ಗೆ ಅಂತ ಅಂದ್ಬಿಟ್ಟು. ಬಟ್ ನೀವು ಎರಡಕ್ಕೂ ಕಂಪೇರ್ ಮಾಡೋಕೆ ಹೋಯ್ತು ಅಂತ ಹೇಳಿದ್ರೆ, ಎ ಏಯ್ಟೀನು ಕಂಪೇರಿಟಿವ್ಲಿ ಪರವಾಗಿಲ್ಲ, ಚೆನ್ನಾಗೇನೇ ಇದೆ. ಸೊ ನನ್ನ ಹತ್ರ ಸಪೋಸ್ ನಾನೇನಾದ್ರು ತೊಗೊಳ್ಳೋ ಥರ ಆಯಿತು ಅಂತ ಹೇಳಿದ್ರೆ, ನಾನು ನಂದು ಓನ್ ಸಜೆಷನ್ ಬಂದ್ಬಿಟ್ಟು ನೀವು IPHONE sixteen ಪ್ರೋಗೆ ಹೋಗಿ, ನಿಮ್ಗೆ ಒಳ್ಳೆ ಸಜೆಷನ್ ಅಂತ ಅಂದ್ಬಿಟ್ಟು ನಾನು ನಿಮಗೆ ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಅಂದ್ಬಿಟ್ಟು ಭಾವಿಸ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಆ ವಿಡಿಯೋನ ಲೈಕು ಮತ್ತು ಶೇರ್ ಮಾಡಿ. ಕಂಟೆಂಟ್ ಇದೇ ಥರ ಒಳ್ಳೆಯ ಕಂಟೆಂಟ್ಗೋಸ್ಕರ ನಮ್ಮ Manji Tech Kannada ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.